ನಮಸ್ಕಾರಗಳು. ನಾನು ಜ್ಯೋತಿ ಭಟ್. ಚಂದಮಾಮದ ಕತೆ ಕಥಾ ಪ್ರಪಂಚ. ಇದರಲ್ಲಿ ವಸುಂಧರಾ ಅವರು ಬರೆದಿರುವಂತಹ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎರಡು ಸಾವಿರದ ಹನ್ನೆರಡರ ನಡುವಿನ ನೋಡಿ ಚಂದಮಾಮದ ಕತೆಗಳು. ನಾನು ಬಾಲ್ಯದಲ್ಲಿ ಓದಿರುವಂತಹ ಈ ಕತೆಗಳನ್ನು ಮಕ್ಕಳಿಗೆ, ಕೇಳುಗರಿಗೆ ತಿಳಿಸಿ ಹೇಳೋಣ. ಕತೆಯ ಒಂದು ಸೀರೀಸನ್ನು ಮಾಡಿದ್ದೇನೆ, ಕಥಾಲೋಕ. ಅದರಲ್ಲಿ ಚಂದಮಾಮದ ಕತೆಗಳು. ತನ್ನ ಕೋಪವೇ ತನಗೆ ಶತ್ರು. ನೋಡಿ, ತನ್ನ ಕೋಪವೇ ತನಗೆ ಶತ್ರು. ಈ ಕತೆ ಕೇಳೋಣ ಬನ್ನಿ. ರಾಮು ತುಂಬ ಕೋಪಿಷ್ಟ. ಅವನಿಗೆ ಎಲ್ಲರೂ ಹೇಳಿಕೊಳ್ಳ ಹೇಳುತ್ತಿದ್ದರು, ಕೋಪ ಕಡಿಮೆ ಮಾಡಿಕೋ, ಕೋಪ ಕಡಿಮೆ ಮಾಡಿಕೋ, ಇದು ನಿನಗೆ ಒಳ್ಳೆಯದಲ್ಲ ಎಂದು. ಆದರೆ ಅವನು ಕೋಪ ಕಡಿಮೆ ಮಾಡಿಕೊಳ್ಳಲು ಕೇಳುತ್ತಿರಲಿಲ್ಲ. ಈ ಥರ ಕೋಪ ಮಾಡಿಕೊಳ್ಳಲು ಅವನ ತಂದೆ ತಾಯಿಯರ ಮುದ್ದೇ ಕಾರಣ ಎಂದು ಅವನ ತಂದೆ ತಾಯಿಯರು ಒಂದು ನಿರ್ಧಾರಕ್ಕೆ ಬಂದರು. ಇನ್ನು ಮುಂದೆ ಅವನನ್ನು ಮುದ್ದು ಮಾಡಬಾರದು, ಅವನ ಈ ಕೋಪದ ಅಭ್ಯಾಸ ಕಡಿಮೆ ಮಾಡಿಕೊಳ್ಳಬೇಕು ಎಂದು ನಿರ್ಧರಿಸಿದರು. ಮರುದಿನ ಬೆಳಿಗ್ಗೆ ರಾಮು ಏಳುತ್ತಲೇ ತಾಯಿಯೊಂದಿಗೆ, ನನಗೆ ತಿನ್ನಲಿಕ್ಕೆ ಏನಾದರೂ ಕೊಡು, ನನಗೆ ಮತ್ತೆ ಬೆಳಿಗ್ಗೆಯೇ ಕಟ್ಟೆಯಲ್ಲಿ ಆಟವಾಡಲು ಹೋಗಬೇಕು, ನನ್ನ ಗೆಳೆಯರು ಕಾಯುತ್ತಿದ್ದಾರೆ ಎಂದನು. ಆಗ ತಾಯಿ, ಬೆಳಿಗ್ಗೆ ಏನು ಆಟವಾಡಲು ಹೋಗುವುದು, ಇಲ್ಲಿ ಗಿಡಗಳಿಗೆ ನೀರು ಹಾಕಬೇಕು, ಅದರ ಬುಡವನ್ನು ಸರಿ ಮಾಡಬೇಕು, ಅದೆಲ್ಲ ಮಾಡಿದ ಮೇಲೆ ಮತ್ತೆ ಆಟವಾಡಲು ಹೋಗಬೇಕು, ಇದು ಬೆಳಿಗ್ಗೆ ಬೆಳಿಗ್ಗೆ ಹೋಗುವುದು ಸರಿಯಲ್ಲ ಎಂದು ಅಮ್ಮ ಅವನ ತಾಯಿ ಹೇಳಿದಳು. ಆಗಿರುವಾಗ ರಾಮನಿಗೆ ಕೋಪ ಬಂತು. ಅವನನ್ನು, ನಾನು ಮನೆಯಲ್ಲಿ ಏನೂ ತಿನ್ನಲಾರೆ, ಇನ್ನು ನಾನು ಈ ಮನೆಯಲ್ಲಿ ತಿನ್ನುವುದೇ ಇಲ್ಲ ಎಂದು ಕೋಪದಿಂದ ಕೂಗಾಡತೊಡಗಿದನು. ಆಗ ತಾಯಿ ಅವನನ್ನು ಅನುನಯ ಮಾಡುತ್ತಾ ಬೇಡಿಕೊಳ್ಳಲಾರಂಭಿಸಿದಳು. ಹೋಗಬೇಡ, ತಿನ್ನು, ನಿನಗೆ ನಾನು ಬೇಕಾದ್ದನ್ನು ಮಾಡಿಕೊಡುತ್ತೇನೆ ಎಂದು ಅವ ಅವನನ್ನು ಸಮಾಧಾನ ಪಡಿಸಿದರು. ಆದರೆ ಈ ತಾಯಿ ಎಷ್ಟು ಬೇಡಿಕೊಂಡರೂ ರಾಮುವಿನ ಕೋಪ ಕಡಿಮೆ ಆಗಲೇ ಇಲ್ಲ. ಅವನು ಮತ್ತು ಹೆಚ್ಚು ಹೆಚ್ಚು ಕೂಗಾಡತೊಡಗಿದ. ಇದನ್ನು ನೋಡಿ ತಾಯಿ ಗಾಬರಿಯಿಂದ, ಅಯ್ಯೋ ನನ್ನ ಮಗ ಏನು ಮಾಡ್ತಾನೋ, ಇನ್ನು ಊಟ ಮಾಡದಿದ್ದರೆ ಹೇಗೆ ಮಾಡುವುದೋ ಎಂದು ಗಾಬರಿಯಿಂದ ಗಂಡನ ಬಳಿ ಹೋಗಿ ಹೇಳಿದಳು.
ಅವನು ರಾಮು ಏನು ಕೂಡ ತಿನ್ನುವುದಿಲ್ಲವಂತೆ. ಏ ನಾನೊಂದು ಸಣ್ಣ ಕೆಲಸ ಹೇಳಿದ್ದಕ್ಕೆ ಇಷ್ಟೊಂದು ರಂಪ ಮಾಡುತ್ತಿದ್ದಾನೆ, ಹೀಗೆ ಮಾಡಿದರೆ ಹೇಗೆ, ಅವನ ಗತಿಯೇನು ಎಂದು ಗಾಬರಿಯಿಂದ ಕೇಳಿದಳು. ಇದನ್ನು ನೋಡಿ ಅವಳ ಗಂಡ ಅವಳನ್ನು ಜೋರು ಮಾಡಿದ. ನೀನು ಹೀಗೆ ಮುದ್ದು ಮಾಡಿದ್ದ ಕಾರಣವೇ ಅವನು ಹೀಗೆ ಮಾಡುತ್ತಿರುವಂಥದ್ದು. ಅವನಿಗೆ ಹನ್ನೆರಡು ವರ್ಷವಾಯಿತು, ಒಂದು ಸಣ್ಣ ಕೆಲಸ ಕೂಡ ಮನೆಯಲ್ಲಿ ಮಾಡುವುದಿಲ್ಲ. ಹೀಗೆ ಮಾಡಿದರೆ ಹೇಗೆ? ಇನ್ನು ಮುಂದೆ ಅವನಿಗೆ ಮನೆಯಲ್ಲಿ ಕೆಲಸ ಮಾಡದಿದ್ದರೆ ಏನು ಕೂಡ ತಿನ್ನಲು ಕೊಡಬೇಡ, ಅವನನ್ನು ಮುದ್ದು ಮಾಡಿ ಹಾಳು ಮಾಡುವುದು ಬೇಡ ಎಂದು ಅವನು ಕಡಾಖಂಡಿತವಾಗಿ ಹೇಳಿ. ಇದನ್ನು ಹಿಂದಿನಿಂದ ಕೇಳಿಸಿಕೊಂಡ ರಾಮು ಇನ್ನೂ ಗ ಕೋಪಗೊಂಡ. ಕೋಪದಿಂದ ನಾನು ಏನು ತಿನ್ನಲಾರೆ ಎಂದು ಹೇಳಿ ಸೀದಾ ಎದ್ದು ಅವನ ಸ್ನೇಹಿತರು ಎಲ್ಲಿ ಸಿಗುತ್ತೇನೆಂದು ಹೇಳಿದಾರ ಅಲ್ಲಿಗೆ ಹೋದ. ಅಲ್ಲಿಗೆ ಹೋದಾಗ ಅಲ್ಲಿ ಒಬ್ಬ ಗೆಳೆಯ ಮಾತ್ರ ಇದ್ದ. ಆ ಗೆಳೆಯ ಅವಲಕ್ಕಿ ಮತ್ತು ಬಾಳೆಹಣ್ಣು ತಿನ್ನುತ್ತಿದ್ದ. ಹಾಗೆ ಅವನ ಹತ್ರ, ನನಗೆ ಸ್ವಲ್ಪ ಕೊಡೋ ಅವಲಕ್ಕಿ ಬಾಳೆಹಣ್ಣು, ನನಗೆ ಹಸಿವಾಗುತ್ತಿದೆ, ನಾನು ಮನೆಯಲ್ಲಿ ಏನು ತಿನ್ನದೆ ಬಂದಿದ್ದೇನೆ ಎಂದು ಜೋರು ಮಾಡಿದ. ಆ ಗೆಳೆಯ ಹೇಳಿದ, ನನಗೆ ಸಾಲುತ್ತಿಲ್ಲ ಇಲ್ಲಿರುವ ಅವಲಕ್ಕಿ ಬಾಳೆಹಣ್ಣು, ನಾನು ನಿನಗೆಲ್ಲಿಂದ ಕೊಡುವುದು, ನಾನು ಕೊಡಲಿಲ್ಲ ಕೊಡಲಾರೆ ನಿನಗೆ, ಇದು ನನಗೆ ಬೇಕಾ ಎಂದು ಆ ಗೆಳೆಯ ಹೇಳಿದ. ಆಗ ಆ ಗೆಳೆಯನ ಹತ್ರವೂ ಕೋಪ ಬಂತ ಅವನಿಗೆ. ಅಬ್ಬಾ, ನನ್ನ ನಾನು ಕೇಳಿದ್ದಕ್ಕೆ ನೀನು ಕೊಡು ಕೊಡಲಾರೆ ಅಲ್ಲ, ನಿನ್ನ ಒಂದಿಗೆ ನಾನು ಗೆಳೆತನ ಮಾಡುವುದಿಲ್ಲ ಎಂದು ಹೇಳಿ ಅವನ ಹತ್ರ ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೋದ. ಮನಸ್ಸಲ್ಲೇ ಅಂದುಕೊಂಡ, ಇನ್ನು ಬೇರೆ ಗೆಳೆಯರು ಬರ್ತಾರಲ್ಲ, ಅವರೇನಾದರೂ ತರುತ್ತಾರೆ, ಆಗ ನಾನು ತಿನ್ನುತ್ತೇನೆ, ನನಗೇನು ಇವನ ಇವನ ಹತ್ರವೇ ಕೇಳಿ ಆಗಬೇಕೆಂದೇನಿಲ್ಲವಲ್ಲ ಎಂದು ಒಂದು ಕೋಪಗೊಂಡು ಅವನ ಹತ್ರ ಕೋಪ ಮಾಡಿಕೊಂಡು ದೂರ ಹೋಗಿ ಕುಳಿತ. ಆದರೆ ಇವತ್ತಿನ ದಿವಸ ಆ ಉಳಿದ ಗೆಳೆಯರೆಲ್ಲ ಬಂದಾಗ ಅವರೆಲ್ಲ ಮನೆಯಲ್ಲೇ ಊಟ ಮಾಡಿ ಬಂದಿದ್ದರು. ಅವರು ಇವತ್ತು ತಿನ್ನಲು ಏನೂ ತರಲಿಲ್ಲ ಕಟ್ಟೆಗೆ. ಹಾಗೆ ಇವನಿಗೆ ಏನು ಕೂಡ ತಿನ್ನಲು ಸಿಗಲಿಲ್ಲ. ಹಾಗೆ ಆ ಎಲ್ಲ ಗೆಳೆಯರ ಹತ್ರ ಕೂಡ ಕೋಪ ಮಾಡಿಕೊಂಡ, ಏನು ನನಗೆ ಯಾರು ಕೂಡ ತಿನ್ನಲು ತರಲಿಲ್ಲ ಎಂದು ಹೇಳಿ ಅವರ ಜೊತೆ ಎಲ್ಲರ ಹತ್ರ ಕೋಪ ಮಾಡಿಕೊಂಡು ಹೋಗಿ ಅಲ್ಲಿ ದೂರದಲ್ಲಿ ಒಂದು ಅಜ್ಜಿ ದೋಸೆ ಮಾಡ್ತಿದ್ಲು. ಆ ದೋಸೆ ಮಾಡುವ ಅಜ್ಜಿ ಹತ್ರ ಕೇಳಿದ್ಲಂತೆ. ಕೇಳಿದವ, ಅಜ್ಜಿ ಅಜ್ಜಿ ನನಗೆ ಒಂದು ದೋಸೆ ಕೊಡು, ನನಗೆ ತುಂಬ ಹಸಿವೆ ಆಗ್ತಿದೆ ಎಂದು ಕೇಳಿದ. ಆಗ ಅಜ್ಜಿ ಹೇಳಿದಳು, ನಾನು ದೋಸೆಯನ್ನು ಮಾಡಿ ಮಾರುವುದು, ಅದರಿಂದ ದುಡ್ಡು ಬಂದ ದುಡ್ಡೇ ನನಗೆ ಆಧಾರ, ಹಾಗಿರುವಾಗ ದುಡ್ಡು ಕೊಡು, ದೋಸೆ ಕೊಡುತ್ತೇನೆ ಎಂದು ಹೇಳಿದಳು ಅಜ್ಜಿ.
ಆದರೆ ಇವನ ಹತ್ರ ದುಡ್ಡೆಲ್ಲಿಂದ? ಇವನ ದುಡ್ಡಿಲ್ಲ ನನ್ನ ಹತ್ರ, ನನಗೆ ದೋಸೆ ನೀನು ಕೊಡು ಎಂದು ಕೇಳಿದ. ಆಗ ಅಜ್ಜಿ ಹೇಳಿದಳು, ಹಾಗಿದ್ದರೆ ದೋಸೆ ಕೊಡಲಾಗುವುದಿಲ್ಲ, ನೀನು ದುಡ್ಡು ತೆಗೆದುಕೊಂಡು ಬಾ, ಹಾಗಿದ್ದರೆ ದೋಸೆ ಕೊಡುತ್ತೇನೆ ಎಂದು. ಆಗ ಇವನಿಗೆ ಕೋಪ ಬಂತು. ಇವನು ಆ ಅಜ್ಜಿಯ ದೋಸೆ ಹಿಟ್ಟನ್ನು ಕಾಲಿನಲ್ಲಿ ಒದ್ದ ಹಾಕಿ ಚೆಲ್ಲಲು ಹೋದ. ಹಾಗೆ ಮಾಡ್ತಾ ಇರುವಾಗ ಅಲ್ಲೇ ಹತ್ರ ಅವರ ಮನೆಯ ನಾಯಿತ್ತು. ಆ ಅಜ್ಜಿಯ ನಾಯಿ ಇವನನ್ನು ಕಚ್ಚಲಿಕ್ಕೆ ಬಂತು. ಇವ ಇವನು ಅದನ್ನು ತಪ್ಪಿಸಿಕೊಂಡು ಓಡಲು ಓಡಿ ಹೋದ. ಓಡ್ತಾ ಓಡ್ತಾ ಸುಮಾರು ದೂರ ಓಡಿದ. ಸುಮಾರು ಹಿಂದೆ ಅದು ಆ ಅಜ್ಜಿಯ ಸಾಕು ನಾಯಿ ಅಟ್ಟಿಸಿಕೊಂಡು ಬಂತು. ಮತ್ತೆ ಅದು ಬಿಟ್ಟು ಹೋಯಿತು. ಇವ ಸುಮಾರು ದೂರ ಓಡಿ ಓಡಿ ಒಂದು ಹಳ್ಳಿಯ ಬದಿಗೆ ಬಂದ. ಆಗ ಒಬ್ಬ ರೈತ ಸಿಕ್ಕಿದ ಅವನಿಗೆ. ರೈತನ ಹತ್ರ ಹೇಳಿದ, ನನಗೆ ಜೋರು ಹಸಿವಾಗ್ತಾ ಇದೆ, ಏನಾದರೂ ತಿನ್ನಲು ಬೇಕು ಎಂದು ಕೇಳಿದ. ಆಗ ರೈತ ಹೇಳಿದ, ಆ ತಿನ್ನಲು ಕೊಡೋಣ, ತೊಂದರೆ ಇಲ್ಲ, ಬಾ, ನನ್ನ ಹೊಲದಲ್ಲಿ ತುಂಬ ಬದನೆಕಾಯಿಯಾಗಿದೆ. ಆ ಬದನೆಕಾಯಿಯನ್ನು ದೊಡ್ಡದು ಬೇರೆ ಸಣ್ಣದು ಬೇರೆ ಮಾಡಿ ಬೇರೆ ಬೇರೆ ಮಾಡಿ ಹಾಕು ನೀನು. ಆ ಕೆಲಸ ಮಾಡಿದರೆ ನಿನಗೆ ಹೊಟ್ಟೆ ತುಂಬ ಒಳ್ಳೆ ಊಟ ಕೊಡಿಸ್ತೇನೆ, ಏನು ಯೋಚನೆ ಮಾಡಬೇಡ, ಬಾ ನೀನು ನನ್ನ ಜೊತೆ ಬಾ ಅಂತ ಕರೆದ. ಆದರೆ ಇವನು ಮನೆಯಲ್ಲೇ ಕೆಲಸ ಮಾಡದೇ ಇದ್ದವನು ಹೊರಗಡೆ ಕೆಲಸ ಮಾಡ್ತಾನೆ, ಬೇರೆಯವರು ಹೇಳಿದರೆ ಕೆಲಸ ಮಾಡ್ತಾನೆ. ಅವನು ಹಾಗೆ ಹೇಳಿದ, ನಾನು ಮನೆಯಲ್ಲಿಯೇ ಕೆಲಸ ಮಾಡಲಿಲ್ಲ, ಇನ್ನು ನಿಮ್ಮ ಮನೆಯಲ್ಲಿ ನಿಮ್ಮ ಹೊಲದಲ್ಲಿ ನಾನು ಕೆಲಸ ಮಾಡ್ತೇನೆ, ನಾನು ಕೆಲಸ ಮಾಡಲಾರೆ, ನನಗೆ ನೀನು ಹಾಗೆ ಕೊಡಬೇಕು ಎಂದು ಹೇಳಿದ. ಆದರೆ ಹಾಗೆ ಹೇಳಿದ್ದು ಅಲ್ಲದೆ ಅಲ್ಲೇ ಕೆಳಗೆ ಬಿದ್ದಿದ್ದ ಒಂದು ಕಲ್ಲನ್ನು ಹೆಕ್ಕಿ ತೆಗೆದು ರೈತನ ಮೇಲೆ ಎಸೆದ. ರೈತನಿಗೆ ಸಿಟ್ಟು ಬಂತು. ರೈತ ಜೋರು ಮಾಡಿದೆ ಅವನಿಗೆ, ನನ್ನ ಹತ್ರ ನೀನು ಕೆಲಸವೂ ಮಾಡುವುದಿಲ್ಲ, ಏನೋ ಕೇಳಿ ನನ್ನ ಮೇಲೆ ಕಲ್ಲು ಬಿಸಾಡ್ತೀಯ ಅಂತ ಹೇಳ್ಕೊಂಡು ಒಂದು ಕೋಲು ಹಿಡಿದು ಅವನನ್ನು ಅಟ್ಟಿಸ್ಕೊಂಡು ಹೋದ. ಹೀಗೆ ಇವನು ಏದುಸಿರು ಬಿಡ್ತಾ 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 ದೂರ ಓಡಿದ. ಓಡಿ ಓಡಿ ಸಾಕಾಯಿತು, ಆದರೂ ತಿನ್ನಲು ಏನೂ ಸಿಗಲಿಲ್ಲ. ಹೀಗೆ ರಾಮು ಬೆಳಗಿನಿಂದ ಸಾಯಂಕಾಲ ತನಕ ತುಂಬ ಜನರ ಜೊತೆ ಜಗಳವಾಡ್ದ. ಹಾಗೆಯೇ ಅವರ ಜೊತೆ ಬೇರೆ ಬೇರೆ ವಿಷಯಗಳಲ್ಲಿ ಗಲಾಟೆ ಮಾಡಿಕೊಂಡು ಅವರ ಜೊತೆ ವೈರವನ್ನು ಕಟ್ಕೊಂಡ. ಅಷ್ಟೆಲ್ಲ ಆದರೂ ಇವನಿಗೆ ತಿನ್ನಲು ಏನೂ ಸಿಗಲಿಲ್ಲ. ಹೀಗೆ ಹೋಗುತ್ತಾ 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 ಒಂದು ಗುಡ್ಡದ ತುದಿಗೆ ಬಂದ. ಅಷ್ಟೆಲ್ಲ ಆಗುವಾಗ ಅಲ್ಲಿ ಒಬ್ಬರು ಸ್ವಾಮೀಜಿ ಶ್ರೀಕೃಷ್ಣಾನಂದ ಸ್ವಾಮೀಜಿ ಹೇಳುವಂಥ ಸ್ವಾಮೀಜಿ ಆಶ್ರಮ ಕಟ್ಟಿಕೊಂಡು ಅಲ್ಲಿ ಪ್ರವಚನಗಳನ್ನು ಮಾಡ್ತಾ ಇದ್ದರು. ಈ ಸ್ವಾಮೀಜಿ ನಿತ್ಯ ಪ್ರವಚನಗಳನ್ನು ಮಾಡುವುದಲ್ಲದೆ ನಿತ್ಯಾನ್ನದಾನ ಸೇವೆಯನ್ನು ಕೂಡ ಮಾಡುತ್ತಿದ್ದರು. ಬಂದವರಿಗೆ ಭೋಜನವನ್ನು ಕೊಟ್ಟು ಅವರಿಗೆ ಹಿತವಚನಗಳನ್ನು ಹೇಳಿ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಆಶ್ರಮವನ್ನು ಆಶ್ರಮವನ್ನು ನಡೆಸುತ್ತಿದ್ದರು. ಹೀಗೆ ಇರುವಂತಹ ಆಶ್ರಮಕ್ಕೆ ತಲುಪಿದ ಈ ರಾಮು. ತಲುಪಿ ಅಲ್ಲಿ ಆಶ್ರಮದಲ್ಲಿ ಸ್ವಾಮೀಜಿಗಳು ಮಾತನಾಡಿದಾಗ, ನನಗೆ ಜೋರು ಹಸಿವಾಗ್ತಾ ಇದೆ, ನನಗೆ ಊಟ ಬೇಕು ಎಂದು ಕೇಳಿದ. ಆಗ ಅಲ್ಲಿಯ ಸೇವಕರು ಹೇಳಿದರು, ಈಗಿನ್ನೂ ಊಟದ ಹೊತ್ತಾಗಿಲ್ಲ, ಊಟ ಆಗುವಾಗ ಸಾಯಂಕಾಲವಾಗುತ್ತದೆ, ರಾ ರಾತ್ರಿ ಆದ ಮೇಲೆ ನಾವು ಊಟ ಕೊಡುವಂಥದ್ದೆಲ್ಲರಿಗೂ, ಹಾಗಾಗಿ ಈಗ ಈ ಊಟ ಕೊಡಲಾಗುವುದಿಲ್ಲ, ಸ್ವಲ್ಪ ಹೊತ್ತು ಕಾದು ಕುಳಿತುಕೋ, ಅಷ್ಟು ತನಕ ಈ ಪ್ರವಚನವನ್ನು ಕೇಳ್ತಾ ಇರು ಎಂದು ಹೇಳಿದರು. ಅದನ್ನು ಕೇಳಿ ಇವನಿಗೆ ಕೋಪ ಬಂತು. ನನಗೆ ಹಸಿವಾಗ್ತಾ ಇದೆ, ಇಲ್ಲಿ ಪ್ರವಚನ ಕೇಳು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಕೋಪ ಮಾಡಿದ. ಆದರೆ ಅವನಿಗೆ ಅದನ್ನು ಬಿಟ್ಟು ಬೇರೆ ಹೋಗುವ ಶಕ್ತಿಯಾಗಲಿ ಧೈರ್ಯವಾಗಲಿ ಇರಲಿಲ್ಲ. ಹೇಗಾದರೂ ಸ್ವಲ್ಪ ಲೇಟ್, ತುಂಬ ತಡವಾಗಿ ಆದರೂ ಊಟ ಸಿಗುತ್ತದಲ್ಲ ಅಂತ ಹೇಳಿಕೊಂಡು ಅಲ್ಲಿಯೇ ಕುಳಿತುಕೊಂಡ. ಕುಳ್ ಈ ಕುಳಿತಿದ್ದ ಹುಡುಗನಿಗೆ ಹಸಿವೆಯನ್ನು ತಡೆಯಲಿಕ್ಕಾಗುತ್ತದೆಯೇ? ಅವನು ಈ ಪ್ರವಚನವನ್ನು ಕೇಳ್ತಾ ಕೇಳ್ತಾ ಅಲ್ಲಿಯೇ ಮೂರ್ಛೆ ಹೋದ. ಮೂರ್ಛೆ ಹೋದ ಹುಡುಗನನ್ನು ಈ ಸ್ವಾಮೀಜಿಯ ಸೇವಕರು ಬಂದು ಮುಖಕ್ಕೆ ನೀರೆಲ್ಲ ಚಿಮುಕಿಸಿ ಅವನಿಗೆ ಸ್ವಲ್ಪ ಕುಡಿಯಲು ನೀರೆಲ್ಲ ಕೊಟ್ಟು ಎಚ್ಚರಿಕೆ ಮಾಡಿದರು. ಆಗ ಸ್ವಾಮೀಜಿಯರು ಹೇಳಿದರು, ಇವನನ್ನು ಕರೆದುಕೊಂಡು ಹೋಗಿ ಊಟ ಮಾಡಿಸಿ, ಹೊಟ್ಟೆ ತುಂಬ ಊಟ ಮಾಡಲಿ, ಮತ್ತೆ ಮಾತನಾಡುವ ಎಂದು ಹೇಳಿದರು. ಹಾಗೆ ಅವರು ಒಳಗೆ ಕರೆದುಕೊಂಡು ಹೋಗಿ ಒಳ್ಳೆ ಊಟವನ್ನು ಮಾಡಿಸಿ ಹೊಟ್ಟೆ ತುಂಬ ಊಟವನ್ನು ಕೊಟ್ಟರು. ಇಷ್ಟೆಲ್ಲ ಆಗುವಾಗ ಇವನಿಗೆ ಸ್ವಲ್ಪ ಶಕ್ತಿ ಬಂತು. ಆಗ ಸ್ವಾಮೀಜಿ ಬಂದು ಮಾತಾಡಿಸಿದರು, ಮೃದುವಾಗಿ ಬೆನ್ನು ತಟ್ಟಿ, ಯಾ ನೀನು ಯಾಕೆ ಹೀಗೆ ಬಂದಿದ್ದಿ, ಎಲ್ಲಿಂದ ಬಂದಿದ್ದಿ, ಯಾಕೆ ನಿನಗೆ ಊಟ ಸಿಗಲಿಲ್ಲ, ಈ ಥರ ಎಲ್ಲ ಸಮಾಧಾನದಿಂದ ಕೇಳಿದಾಗ ಇವ ಹೇಳಿದ, ನನಗೆ ಬೆಳಿಗ್ಗೆ ಅಮ್ಮ ಸ್ವಲ್ಪ ಗಿಡದ ಕೆಲಸ ಮಾಡಲಿಕ್ಕೆ ಹೇಳಿದರು, ನಾನು ಮಾಡುವುದಿಲ್ಲ ಅಂತ ಹೇಳಿದೆ, ಅದಕ್ಕೆ ನನಗೆ ಊಟ ಕೊಡುವುದಿಲ್ಲ ಹೇಳಿದರು, ಹಾಗಾಗಿ ನಾನು ಮನೆಯಿಂದ ಕೋಪಗೊಂಡು ಬಂದಿದ್ದೆ. ಮತ್ತೆ ದಾರಿಯಲ್ಲಿ ಆದ ಎಲ್ಲ ಘಟನೆಗಳನ್ನು ಕೂಡ ಹೇಳಿದ. ಅದನ್ನು ಕೇಳಿ ಸ್ವಾಮೀಜಿಯವರು ಹೇಳಿದರು, ನೋಡು, ನಿನ್ನ ಕೋಪ ನಿನಗೆ ಎಷ್ಟು ದೊಡ್ಡ ತೊಂದರೆಯನ್ನು ಕೊಟ್ಟಿತು. ನೀನು ಒಂದು ಸ್ವಲ್ಪ ಸಮಾಧಾನವಾಗಿ ಮನೆಯಲ್ಲಿ ಅಮ್ಮ ಹೇಳಿದ ಕೆಲಸವನ್ನು ಮಾಡಿದಿದ್ದರೆ ನಿನಗೆ ಎಷ್ಟು ಆರಾಮವಾಗಿರಬಹುದಿತ್ತು. ಆಯಿತು, ಅಲ್ಲಿಂದ ಬಂದ ಮೇಲೆಯೂ ಸ್ನೇಹಿತರ ಜೊತೆ ಬೇರೆ ಬೇರೆ ಎಲ್ಲರ ಜೊತೆ ಜಗಳವಾಡಿಕೊಂಡು ಬಂದೆ. ಇಂತಹ ಒಂದು ಕೋಪದ ನಿನ್ನ ಸ್ವಭಾವ ನಿನಗೆ ಎಷ್ಟು ರೀತಿಯ ಕಷ್ಟವನ್ನು ತಂದುಕೊಟ್ಟಿತು, ಯೋಚನೆ ಮಾಡು. ಈ ಥರ ಮಾಡಿದರೆ ನಿನಗೇ ತೊಂದರೆ ಎಂದು ಸ್ವಾಮೀಜಿಯವರು ಹೇಳಿದಾಗ ಅವನಿಗೆ ಹೌದಲ್ಲ, ನನ್ನ ಕೋಪವೇ ನನ್ನನ್ನು ಇಷ್ಟೊಂದು ತೊಂದರೆಗೆ ಈಡು ಮಾಡಿದ್ದು ಅಂತ ಅವನಿಗೆ ಜ್ಞಾನೋದಯವಾಯಿತು. ನಂತರ ಅವನು ಸ್ವಾಮೀಜಿ ಹತ್ರ, ಹೌದು, ನನ್ನ ಕೋಪವೇ ಈ ರೀತಿಯ ತೊಂದರೆಗೆ ಕಾರಣವಾದದ್ದು ಎಂದು ಒಪ್ಪಿಕೊಂಡ. ಹಾಗೆ ಆದಾಗ ಅವನಿಗೆ ನೆನಪಾಯಿತು, ಮನೆಯಲ್ಲಿ ಅಮ್ಮ ಅಪ್ಪ ಎಷ್ಟು ಗಾಬರಿಕೊಳ್ಳುತ್ತಾರ ಏನೋ, ಬೆಳಿಗ್ಗೆ ಬಂದಿದ್ದೇನೆ ಅಂತ ಹೇಳಿಕೊಂಡು ಸ್ವಾಮೀಜಿಯವರ ಕಾಲು ಹಿಡಿದು ಆಶೀರ್ವಾದ ತೆಗೆದುಕೊಂಡು ಅವನು ಮನೆಗೆ ಹೋಗುತ್ತೇನೆ ಎಂದು ರಾಮು ಹೇಳಿದಾಗ ಸ್ವಾಮೀಜಿಯವರು ಹೇಳಿದರು, ನೀನು ಇಲ್ಲಿಗೆ ತಲುಪಿದಾಗಲೇ ನನ್ನ ಶಿಷ್ಯಂದ್ರನ್ನು ಅಲ್ಲಿಗೆ ನಾನು ನಿನ್ನ ಮನೆಗೆ ಕಳಿಸಿ ವಿಷಯ ತಿಳಿಸಿದ್ದೇನೆ, ಗಾಬರಿಯಾಗಬೇಡ, ನೀನು ನಿಧಾನವಾಗಿ ಮನೆಗೆ ಹೋಗು ಎಂದು ತಮ್ಮ ಶಿಷ್ಯರ ಜೊತೆ ಮನೆಗೆ ಕಳುಹಿಸಿಕೊಟ್ಟರು. ಹಾಗೆ ರಾಮು ಮನೆ ಸೇರಿಕೊಂಡ. ಹಾಗೆ ಅದರ ನಂತರ ಅವನಿಗೆ ತಿಳುವಳಿಕೆ ಬಂದು ಕೋಪವೇ ನಮ್ಮ ಶತ್ರು ಅಂತ ಹೇಳುವ ಒಂದು ವಿಷಯವನ್ನು ತಿಳಿದುಕೊಂಡ. ಹಾಗೆಯೇ ದಿನ ಈ ಸ್ವಾಮೀಜಿಯವರ ಪ್ರವಚನವನ್ನು ಕೇಳುತ್ತಾ, ಒಳ್ಳೆ ಕೆಲಸ ಮಾಡುತ್ತಾ, ಮನೆಯಲ್ಲಿ ಸಹಾಯ ಮಾಡುತ್ತಾ ಒಳ್ಳೆಯವನಾಗಿದ್ದುಕೊಂಡು ಒಳ್ಳೆಯ ಹೆಸರು, ಒಳ್ಳೆಯ ಕೀರ್ತಿಯನ್ನು ತಂದುಕೊಂಡ. ಹೀಗೆ ನಾವು ನಮ್ಮ ಕೋಪವನ್ನು ನಿಯಂತ್ರಣ ಮಾಡಿಸಿಕೊಳ್ಳದಿದ್ದರೆ ನಮ್ಮ ಜೀವನ ಯಾವ ರೀತಿ ತೊಂದರೆಗೆ ಈಡಾಗುತ್ತದೆ ಎಂಬುದು ಈ ಕಥೆಯ ಸಾರ. ಹಾಗೆಯೇ ತನ್ನ ಕೋಪವೇ ತನಗೆ ಶತ್ರು ಎಂಬಂತಹ ಕಥೆಯನ್ನು ಕೇಳಿದಿರಲ್ಲ, ಹೇಗಿತ್ತು ಕಮೆಂಟ್ ಮೂಲಕ ತುಳಿ ತಿಳಿಸಿ. ಹಾಗೆಯೇ ಇನ್ನು ಮುಂದೆ ಬೇರೆ ಕಥೆಯೊಂದಿಗೆ ಬರುತ್ತೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.